ಎಲ್ರು ಬಾಯಲ್ಲ ಅವಂದೇ ಮಾತುಗಳು ಅವಂದೇ ಅಂತ ನಿಮ್ಗೆ ಏನಾಗ್ಬೇಕು ಅವರು ನಿಮ್ ಅಣ್ಣನವ್ರು ಅದಕ್ಕೆ ಎಷ್ಟೊಂದ್ ಪ್ರೀತಿ ಅದಕ್ಕೆ ಸೇಮ್ ಮುಖ ಇದೆ ಮನೇಲೆಲ್ಲ ಹೇಗಪ್ಪ ನಿಮ್ಗೆಲ್ಲ ಕಾಟ್ಲೆ ಕಾಟ ಕಾಟ ಕೊಡ್ತಾರ ಕೊಟ್ಲೆ ಕೊಡ್ತಾರ ಕೊಡ್ತಾರೆ ನಿಮಗ್ ಜಾಸ್ತಿ ರೋಡ್ ಅಲ್ಲಿ ಹೋಗ್ ಬರೋ ಅಜ್ಜಿ ಅವ್ರನ್ನೆಲ್ಲ ಅವ್ನ ಹಂಗೆ ಏನೇ ಹೆಸರು ಹಿಡ್ದೆ ಕರಿಯೋದು ಅವ್ರ ಅಂದ್ರೆ ಆ ಪ್ರೀತಿಯಿಂದ ಕರೀತಾನೆ ಅಷ್ಟೇ ಏನು ಬೈಬೇಕು ಅವ್ರನ್ನ ಅರ್ಟ್ ಮಾಡ್ಬೇಕು ಅಂತ ಏನ್ ಕರಿಯಲ್ಲ ಪ್ರೀತಿಯಿಂದಾನೇ ಅವ್ನ್ ಕರಿಯೋದು ಈ ಅಶ್ವಿನಿ ಮೇಡಮ್ ಹೋಗಿ ಬಾರಿ ಅಂತ ಯಾಕೆ ಮಾತಾಡ್ತಾನೆ ಅಷ್ಟೇ ಆತರ ಏನಿಲ್ಲ ಅಶ್ವಿನಿಟ್ಟಿದ್ರು ಅವರೇ ತಪ್ಪಾಗ್ ತಿಳ್ಕೊಬಿಟ್ಟಿದ್ರು ಅವ್ನದ ನಾನು ಹೋಗೇ ಬಾರಿ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸ್ತಾ ಇದೀನಿ ಅಂತ ಹೇಳ್ದ ಅವರು ಏನೋ ಏನಂದೇ ಹೋಗೇ ಬಾರಿ ಅಂತ ಮಾತಾಡಿಸ್ತಿದ್ಯಾ

ಏನೋ ಕಾಮಿಡಿ ಕಿಲಾಡಿ ಎಲ್ಲಾ ವಿಡಿಯೋಗಳೆಲ್ಲಾ ಮಾಡ್ತಾ ಇದ್ನಲ್ಲ ಇವನ್ ಏನಾದ್ರು ಆಗ್ತಾನೆ ಅಂತ ಮಾತ್ರ ಈಗ ಸ್ಟಾರ್ಟಿಂಗ್ ವಿಡಿಯೋ ಸ್ಟಾರ್ಟ್ ಮಾಡ್ದಾಗ ನಿಮ್ ಮನೇಲಿ ಏನಾದ್ರು ರಿಯಾಕ್ಟ್ ನಾನ್ ರಿಯಾಕ್ಟ್ ಮಾಡ್ತಿದ್ರ ಬೈತಿದ್ರ ಮಾಡಕ್ ಕೆಲ್ಸ ಇಲ್ವಾ ಹಂಗಿಂಗ್ ಕುರಿಗಿರಿ ಮೇಯಿಸ್ಲ ಏನೋ ಬೈತಿದ್ರ ಅವನ ಎದ್ರು ಬಂದಾಗ ಬೈತಾ ಇದ್ರು ಅವನು ಇಲ್ದೇ ಇದ್ದಾಗ ಎಲ್ರು ಖುಷಿನೇ ಪಡ್ತಾ ಇದ್ರು ಉಲ್ಟಾಂಗ್ ಅಂದ್ರೆ ನಮ್ಮ ಅಪ್ಪ ಮತ್ತೆ ಅವರ ಅಪ್ಪ ಅಣ್ಣ ತಮ್ಮ ಅವ್ರ ತಮ್ಮನ್ ಮಗ್ ತಂಗಿನೇ ಆಗ್ಬೇಕು ಅಂದ್ರೆ ನಿಮ್ಮನು ತುಂಬಾ ಹೊಟ್ಟೆ ಉರ್ಸ್ತಾ ಇರ್ತಾರೆ ಜಾಸ್ತಿ ಅವ್ರೀಗ ಈಗ ತುಂಬಾ ಸೆಲೆಬ್ರಿಟಿ ಆಗ್ಬಿಟ್ಟಿದಾರೆ ಹೊರ್ಗಡೆ ಹೋದಾಗೆಲ್ಲ ನೀವ್ ಅವ್ರ ತಂಗಿ ಅಂತ ಜನ ನೋಡಿ ಯಾರು ಬೇಕಾದ್ರೂ ಹೇಳ್ತಾನೆ ತಂಗಿ ಅಂತ ಎಲ್ಲ ತಂಗಿ ಅಂದಾಗ ಹೇಳಕ್ಕಾಗಲ್ಲ ಅಷ್ಟು ಖುಷಿ ಆಗುತ್ತೆ ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ತುಂಬಾ ಜನ ನಿನ್ ಪ್ರೋಮೋದಲ್ಲಿ ಬಂದಿದ್ದೆ ಅಲ್ವಾ ಬಂದಿದ್ದೆ ಅಲ್ವಾ ಅಂತ ಕೇಳ್ತಾ ಇದ್ರು ಅವಾಗ ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ ಅಂದ್ರೆ ತುಂಬಾ ಜಾಸ್ತಿ ಖುಷಿ ಆಯ್ತು ಖುಷಿಗಿಂತ ನಾನು ಆತರ ಹೋಗ್ಬೇಕು ಏನಾದ್ರು ಅಚೀವ್ಮೆಂಟ್ ಮಾಡ್ಬೇಕು ಇದೆ ಅದೊಂದಿದೆ ಮಾಡೋಣ ನೋಡೋಣ ಮುಂದೆ ಫಸ್ಟ್ ಡಿಗ್ರಿ ಮುಗಿಸೋಣ ಅಂತ ಡಿಗ್ರಿ ಮುಗಿಸಿ ಏನಾಗ್ಬೇಕು ಅನ್ಕೊಂಡಿದೀರಾ ನಾನು ಎಲ್ ಎಲ್ ಬಿ ಮಾಡೋಣ ಅಂತ ಇಲ್ಲ ಅಂದ್ರೆ ಇದೇ ಇಂಡಸ್ಟ್ರಿಗೆ ಹೋಗೋಣ ಇಂಡಸ್ಟ್ರಿಗೆ ಬಾರಿ ಸುಂದರವಾಗಿದ್ದೀರಿ ನಿಮ್ಮ ಅಣ್ಣವ್ರು ಬೇರೆ ಇದ್ದಾರೆ ಆಯ್ತು ಒಳ್ಳೆ ಅವಕಾಶ ಸಿಕ್ಲಿ ನಿಮ್ಗೂ ಏನಾದ್ರು ಕಾಮಿಡಿ ಹಾಡೋದು ಸಿಂಗಿಂಗ್ ಆ ತರದ ಏನಾದ್ರು ಕಲ್ಸಿದೀರಾ ಅಥವಾ ಕಲ್ತಿದ್ದೀರಾ ನೀವು ನಾನು ಇಲ್ಲಿ ಸಿಂಗಿಂಗ್ ಕ್ಲಾಸ್ ಹೋಗ್ತಾ ಇದ್ದೆ ಸಿಕ್ಸ್ ಮಂತ್ಸ್ ಹೋದೆ ಮತ್ತೆ ಹೋಗ್ಲಿಲ್ಲ ಏನು ಕಾಲೇಜ್ಗೆ ಟೈಮಿಂಗ್ ಅಡ್ಜಸ್ಟ್ ಆಗಲ್ಲ ಅಂತ ಬಿಟ್ಟೆ ಅಷ್ಟೇ ಹ್ಮ್ ಓಕೆ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡವ್ರು ಮತ್ತೆ ಒಂದ್ ಕಡೆ ಗಿಲ್ಲಿ ಅವರು ಒಂಥರ ಎರಡು ಎರಡ್ ಕಡೆಯಿಂದ ಫೈಟ್ ತರ ಐತೆ ಏನ್ ಅದ್ ನೋಡ್ತಾರ ನಿಮ್ಗೆ ಏನ್ ಅನ್ಸುತ್ತೆ ಅಶ್ವಿನಿಯವ್ರನ್ನ ಹೊರ ಕಳ್ಸ್ಬೇಕು ಅಂತ ಅಲ್ಲ ಅವ್ರಿದ್ರು ಸರಿ ಏನೋ ಗಿಲ್ಲಿ ಹ್ಮ್ ಒಂಥರ ಇಬ್ರು ಜಗಳ ಚೆನ್ನಾಗಿರುತ್ತೆ ಆದ್ರೆ ತಲೆ ಹಾಕಿ ಹಾಕಿ ಈ ಅಶ್ವಿನಿ ಅವರು ಗಿಲ್ಲಿನ ಇಟ್ಕೊಂಡು ಹೈಲೈಟ್ ಆಗೋಣ ಅಂತ ನೋಡ್ತಾ ಇರ್ಬೇಕು ಅದಕ್ಕೆ ಜಾಸ್ತಿ ಊನನ್ನ ಟಾರ್ಗೆಟ್ ಮಾಡ್ತವ್ರೆ ಅನ್ಸುತ್ತೆ ಅಲ್ಲಿ ನಾರ್ಮಲ್ ಆಗಿ ಅವ್ರೇನು ನಾನು ಸೆಲೆಬ್ರಿಟಿ ಆಗಿದ್ದೀನಿ ಅಂತ ಏನು ಆತರ ಏನಿಲ್ಲ ಅವ್ರ ಇಲ್ಲಿ ಹೆಂಗಿದ್ರು ಅಲ್ಲೂ ಹಂಗೆ ಇದಾರೆ ಅಷ್ಟೇ ಅಂತಿದ್ದೆ ಅವ್ರ ವ್ಯಕ್ತಿತ್ವ ಕೇಳಿದಾಗ ಅವರು ಇವ್ರು ಅಂತ ಬರುತ್ತೆ ನಿಜವಲ್ಲೂ ಕೂಡ ನೋಡು ನಿಮ್ಮ ಸಂಸ್ಕೃತಿ ಪಾಪ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ಪ್ರೀತಿಯಿಂದ ಕಾಣ್ತಾರೆ ಅನ್ನೋದು ಪಾಪ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಹ್ ಅನ್ಸುತ್ತೆ ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಎಲ್ಲ ಪರ್ಸನಲ್ಲಿ ಎಷ್ಟು ಖುಷಿ ಆಗ್ತಾರೆ ನಾವ್ ದಿನ ಏನೋ ಒಂದ್ ಒಂಚೂರ್ ಏನಾದ್ರು ಕಾಮಿಡಿ ಮಾಡಿದ್ರೆ ಎಲ್ಲಾ ಒಟ್ಟಿಗೆ ಕುಟ್ ಟಿವಿ ನೋಡ್ಬಿಟ್ಟು ಹನ್ನೆರಡು ಹನ್ನೊಂದ್ ಗಂಟೆಗೆ ಮಲ್ಕೊಳ್ಳೋದು ಎಲ್ಲರೂ ಒಟ್ಟಿಗೆ ನೋಡ್ತಿರ ನಮ್ ಚಿಕ್ಕಪ್ಪ ನಮ್ ಅಪ್ಪ ಅಮ್ಮ ನನ್ ತಮ್ಮ ನಮ್ ಎಲ್ಲರೂ ಕೂಡ ಕಾಮಿಡಿ ಮಾಡಿದ್ರೆ ಸಕ್ಕು ನಗದು ಗಡ್ಡೆಲ್ಲಾ ಬೋಳ್ಸ್ಬಿಟ್ಟು ಮೀಸೆಲ್ಲ ಕಟ್ ಮಾಡ್ಬಿಟಾರ ಕೆಂಪೇಗಡೆ ನೋಡಕ್ ಚೆನ್ನಾಗ್ ಕಾಣಿಸ್ತವನೆ ಕೆಂಪೇಗೌಡ ಅಂತಾರ ನಾಳೆ ಏನಾರ ಇನ್ನು ಬುಂಡೆ ಗಿಂಡೆ ಏನೋ ಬೋಳಸ್ಬಿಟ್ರೆ ಏನ್ ಮಾಡ್ತಾರೆ ಆತರ ಏನ್ ಆತರ ಹ್ಮ್ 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 ಈಗ ಎಲ್ರು ಅಂತಾರೆ ಓದ್ ಸರಿ ಇದ್ದಂತವನು ಪಂಚ ಹಾಕೊಂಡ್ ಗೆದ್ ಈ ಸರಿ ಅವನು ಬನಿ ನಾಕ ಗೆಲ್ತಾನೆ ಅಂತಾರೆ ಗೆಲ್ತಾನೆ ಅನ್ಸುತ್ತೆ ಅಲ್ಲ ನೀವ್ ಹೇಳೋದಲ್ಲ ನಿಮ್ ನಿಮ್ ಗೊತ್ತಿರೋಂಗೆ ಜನ ಹೇಳ ಜನಗಳ ಬಾಯಿಲೆಲ್ಲ ಬರೀ ಅವಂದೇ ಮಾತುಗಳು ಇವನ್ ಕೊನೆವರೆಗೂ ಇದೆ ತರ ಆಡಿದ್ರೆ ಮತ್ತೆ ಟಾಸ್ಕ್ ಗಳೆಲ್ಲ ಚೆನ್ನಾಗ್ ಮಾಡಿದ್ರೆ ಇವನ್ ಗೆಲ್ತಾನೆ ಅನ್ಸುತ್ತೆ ಈಗ ನಾವ್ ಎಲ್ಲೇ ಕೇಳಿದ್ರು ಪುಟ್ಟಿ ನಮ್ಮ ಹುಡ್ಗ ನಮ್ಮ ಅಣ್ಣನ ಗಿಲ್ಲಿ ನನ್ನ ತಮ್ಮ ಗಿಲ್ಲಿ ನನ್ನ ಮಗ ಗಿಲ್ಲಿ ಅಂತಾರೆ ಈಗ ನಿಮ್ಮ ಮನೆಯವ್ರಾಗ ಉಳಿದಿಲ್ಲ ಎಷ್ಟು ಖುಷಿ ಆಗುತ್ತೆ ಇಷ್ಟು ಇಡೀ ಕರ್ನಾಟಕದಾದ್ಯಂತ ಬೇರೆ ಸ್ಟೇಟ್ ಗಳಲ್ಲೂ ಕೂಡ ಮೆಚ್ಚುಗೆ ಆಗ್ಬಿಟ್ಟು ಗಿಲ್ಲಿ ನಟ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ನೇ ತುಂಬಾನೇ ಖುಷಿ ಆಗುತ್ತೆ ಇಡೀ ಕರ್ನಾಟಕದವರೆಲ್ಲಾ ನಮ್ಮ ಮನೆ ಮಗ ಅಂತ ಅವ್ರನ್ನ ಅಕ್ಸೆಪ್ಟ್ ಮಾಡೋವ್ರೆ ಮಗ್ ಮಾಡೋರ್ ಆಮೇಲೆ ನಾಳೆ ಬಂದ್ಬಿಟ್ಟು ಎಲ್ಲ ನಮ್ಮಣ್ಣ ನಮ್ಮಣ್ಣ ಅಂದ್ರೆ ನೀವೇಳದ್ರೆ ಗೊತ್ತಿರೋಲ್ಲ ಯಾರು ನಾವ್ ಸಂತಾನ ಅಂದ್ರೆ ಕೇಳ್ದವ್ರು ಏನ್ ಮಾಡ್ತೀರಿ ಆಗ ಏನಿಲ್ಲ ಅವ್ರ ಮನೆ ಮಗ ಅಂತಾನೆ ಅನ್ಕೊಳ್ಳಿ ಬೇಜಾರ್ ಇಲ್ಲ ಎಷ್ಟೋ ಜನ ಹೂ ಮಾರೋರು ತರಕಾರಿ ಮಾರೋರು ಆಟೋ ಓಡಿಸೋರು ಎಲ್ರು ಕೂಡ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂದ್ರೆ ಅದನ್ನೆಲ್ಲ ನೋಡ್ತಾ ಇರ್ತೀರಾ ನೀವು ಯೂಟೂಬಲ್ಲೆಲ್ಲ ನೋಡ್ತೀವಿ ಖುಷಿ ಆಗುತ್ತೆ ಖುಷಿ ಆಗುತ್ತೆ ಓಕೆ ಓಕೆ ಆಮೇಲೆ ಇನ್ನೊಬ್ರು ಕಾಕಳ ಸುದ್ದಿ ಅವರು ಒಂದ್ ಕಡೆ ಎಲ್ಲೋ ಇಲ್ಲಿ ನೀನು ಸಿಲ್ಲಿ ಅಂತ ಎಲ್ಲ ಹೇಳ್ತಾರೆ ಅವನು ಅವನು ಕಾಮಿಡಿ ಎಲ್ಲದಕ್ಕೂ ಮಾಡ್ತಾ ಇರ್ತಾನೆ ಸೀರಿಯಸ್ ಆಗೋ ವಿಷಯಕ್ಕೆ ಸೀರಿಯಸ್ ಆಗು ಇರ್ತಾನೆ ಮತ್ತೆ ರಕ್ಷಿತನ ವಿಷಯಕ್ಕೆ ಸ್ಟ್ಯಾಂಡ್ ತಗೊಂಡು ಮತ್ತೆ ಅವನು ಇವ್ರು ಹೇಳ್ತಾರೆ ಅವನು ಇಬ್ರು ಮೂರ್ನೇ ಅವನಿಗೆ ಲಾಭ ಆಯ್ತು ಅಂತ ಈ ಅಶ್ವಿನಿ ಜಾನ್ವಿ ಇವರೆಲ್ಲ ಮಾತಾಡ್ತಾರೆ ಆದ್ರೆ ಅವ್ನ್ಗೆ ಏನ್ ಗೊತ್ತಿರ್ಲಿಲ್ವಲ್ಲ ಹೊರ್ಗಡೆ ಕರ್ನಾಟಕದ ಜನ ನನಗೆ ಚಪ್ಪಾಳೆ ಕೊಡ್ತಾರೆ ಅದಕ್ ನಾನು ಇವ್ ಸ್ಟ್ಯಾಂಡ್ ತಗೋಬೇಕು ಅಂತ ಏನು ಅವ್ನಿಗೆ ಏನ್ ಗೊತ್ತಿರ್ಲಿಲ್ಲ ಅವನು ಒಳಗಡೆ ಇದ್ದ ಅವನು ಅವನ್ ಗನ್ಸಿದ್ನ ಮಾಡೋವನ್ ಅಷ್ಟೇ ಈ ಅಶ್ವಿನಿ ಮೇಡಮ್ ಮತ್ತೆ ಜಾನ್ವಿ ಇವರೆಲ್ಲ ಏನ್ ಬರೀ ಜಾನ್ವಿ ಜಾನ್ವಿ ಮೇಡಮ್ ಅಶ್ವಿನಿ ಮೇಡಮ್ಗೆ ಅಶ್ವಿನಿ ಮೇಡಮ್ ಜಾನ್ವಿ ಮೇಡಮ್ಗೆ ಬಕೆಟ್ ಹಿಡಿತವ್ರ ಅಷ್ಟೇ ಇನ್ನೇನಿಲ್ಲ ಈ ಕಾವ್ಯ ಕಾವ್ಯ ಗಿಡ್ಲಿ ಗಿಡಿತವ್ರೆ ಅಂತ ಏನಾದ್ರು ರಾತ್ರಿ ಜಗಳ ಮಾಡಿದ್ರು ಏನಿಲ್ಲ ಅವ್ರಿಬ್ರು ಜಂಟಿಯಾಗಿ ಬಂದ್ರು ಬಿಟ್ಕೊಡ್ಬಾರ್ದು ಅಂತ ಅಷ್ಟೆ ಆತರ ಅವ್ರೆ ಈಗ ಒಂದೇ ಒಂದು ಮುಖ್ಯವಾದ ವಿಷಯ ನಿನ್ನೆ ಕೇಳ್ಬೇಕು ಕರ್ನಾಟಕದ ಅಂತ ಎಲ್ಲರೂ ಹೇಳ್ತಾರ ಮತ್ ಏನಂದ್ರೆ ಅಣ್ಣನಿಗೆ ಎಂಡ್ತಿನ ಅಥವಾ ಹುಡುಗಿನ ಹುಡ್ಕೋದ್ರಲ್ಲಿ ತಂಗಿದೆ ಜಾಸ್ತಿ ಪಾತ್ರ ಇರುತ್ತೆ ನಿಮ್ ಅಣ್ಣ ಮೊದ್ಲು ಗಗನ ಜೊತೆ ಲವ್ ಇತ್ತು ಆಮೇಲೆ ಸಾವಿನ ಜೊತೆ ಲವ್ ಇತ್ತು ಈಗ ಅದ್ ಬಿಟ್ಟು ಬಿಟ್ಟು ಅಲ್ಲೇ ರಾಸಿಗಿಂತ ತಗೋದಿ ಹಂಗೆ ನಿಮ್ ಅಣ್ಣನ್ ಕತೆ ಇಲ್ಲ ಏನದು ಈ ಹೊರ್ಗಡೆ ಬಂದ್ರೆ ಎಲ್ಲಾ ಹುಡ್ಗಿರ್ನು ರೇಗಿಸ್ತಾ ಇರ್ತಾನೆ ಅದೇ ತರ ಇರ್ತಾನೆ ಆದ್ರೆ ಸೀರಿಯಸ್ ಆಗಿ ಏನಿಲ್ಲ ಈಗ ಎಷ್ಟೊಂದ್ ಚೆನ್ನಾಗಿ ಮಾತಾಡ್ತಲ್ಲ ಪಟಾಪಟ ಅಂತ ನಾನ್ ಸ್ಟಾಪ್ ಆಗಿ ಮಾತಾಡ್ತಲ್ಲ ಹೆಂಗ್ ಕಲ್ತಿದ್ರು ನಾವ್ ಕೇಳ್ತೀವಿ ಅವ್ರ ತಾಯಿ ನೇನು ಏನ್ ತಿನ್ಸಿ ಉಣ್ಸಿದಿರ ಅಂದ್ರೂ ಕೂಡ ಯಾರು ಮಾತಾಡ್ಲಿ ಹೆಂಗೆ ಅದು ಕತೆ ಹೆಂಗೆ ಅಂದ್ರೆ ಅವರು ಗುಣ ಅವಾಗ್ಲೇ ಚಿಕ್ಕ ವಯಸ್ಸಿಂದಾನು ಹಂಗೆ ಅವನು ಮಾತಾಡ್ತಾನೆ ಮನೆಗ್ ಬಂದ್ರೆ ಅಷ್ಟೊಂದ್ ಏನ್ ಮಾತಾಡಲ್ಲ ನಿಮಗೆ ಬಂದ್ರೆ ಅಷ್ಟೇನ್ ಮಾತಾಡಲ್ಲ ಅಷ್ಟೊಂದ್ ಮಾತಾಡಲ್ಲ ಹಾ ನಿಮ್ಮ ಹೆಸರು ಪವಿತ್ರ ಪವಿತ್ರ ಒಳ್ಳೆ ಎಸ್ರಿ ಇಟ್ಕೊಂಡಿದೀರಾ ಪವಿತ್ರವಾದ ನದಿ ಮುಂದೆ ನಿಂತಿದೀರಾ ಗಿಲ್ಲಿ ನಾಟರ್ ಬಗ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ ಸರ್ ಅವ್ರು ಬಿಗ್ ಬಾಸ್ ಗೆ ಹೋಗಿರೋದು ತುಂಬಾ ಇಷ್ಟ ಆಯ್ತು ಹುಂ ಏನು ಅವ್ರು ಗೆಲ್ಬೇಕು ಅಂತ ಆಸೆ ಆಸೆ ನಿಮ್ಮೂರವರೇ ಹು ನಿಮ್ಮ ನಿಮ್ಮನ್ನ ಯಾವಾಗಾರು ಮಾತಾಡ್ಸಿದಾರ ಏನಂತ ಮಾತಾಡ ನಿಮ್ಮನ್ನ ನನ್ನ ಹೆಸರು ನಮ್ಮ ಮನೆಯಲ್ಲೆಲ್ಲಾ ತಾರಾ ಅಂತ ಕರೀತಾರೆ ಅದಕ್ಕೆ ಅವ್ರು ತಾರು ಅಂತ เรียกಿಸಿಕೊಂಡು ಮಾತಾಡ್ತೀರು ತಾರು ಅಂದ್ರೆ ಊರ್ನ ಯಾರನ್ನು ಕೂಡ ತಮಾಷೆ ಮಾಡೋದ್ ಬಿಡೋದೇ ಇಲ್ಲ ಅವ್ರು ನಿಮ್ಗೆ ಅವಾಗ ಏನು ಖುಷಿ ಆಗ್ತಿತ್ತ ಬೇಜಾರ್ ಆಗ್ತಿತ್ತ ಖುಷಿ ಆಗ್ತಿತ್ತು ಓಕೆ ಇವಾಗ ಅಶ್ವಿನಿ ಗೌಡ ಮತ್ತೆ ಅವ್ರಿಬ್ರು ಮಧ್ಯೆ ಜಗಳ ಸ್ಟಾರ್ಟ್ ಆಗಿದೆ ನಿಮ್ಗೆ ಅನಿಸ್ತಾ ಇದೆ ಇವಾಗ ನೋಡ್ತಾ ಇರೋದ್ರಿಂದ ಏನಿಲ್ಲ ಅಶ್ವಿನಿ ಗೌಡ ಅವ್ರಿ ತುಂಬಾ ಜಾಸ್ತಿ ಆಡ್ತಾರೆ ಅಂತ ಅನ್ಸ್ತದೆ ಗಿಲಿನಾಟ ಏನಿಲ್ಲ ಇಲ್ಲ ಹೆಂಗೆ ಇರ್ತಾರೆ ಅಲ್ಲೂ ಹಂಗೆ ಅವ್ರೆ ಅಲ್ಲೂ ಚೆನ್ನಾಗ್ ಆಡ್ತಾವ್ರೆ ಅವರು ಸರಿ ಮಾತಾಡು ಹೇಳಿ ಸತಿ ಬಿಗ್ ಬಾಸ್ ಅಲ್ಲಿ ಯಾರ್ ಗೆಲ್ಬೇಕು ಗಿಲ್ಲಿನಟ ಗಿಲ್ಲಿನಟ ಯಾಕೆ ತಮ್ಮೂರವರು ಅಂತಲಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ